ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲೆಯ ದತ್ತಪೀಠ ಪ್ರತಿ ವರ್ಷದಂತೆ ದತ್ತ ಜಯಂತಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಅತ್ಯಂತ ಯಶಸ್ವಿಯಾಗಿ ಜರುಗುತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಆಲ್ದೂರ್ ಪ್ರಖಂಡದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ನಿರಂತರವಾಗಿ ದತ್ತ ಮಾಲಾ ದತ್ತ ಜಯಂತಿಯ ಕಾರ್ಯಕ್ರಮ ನಡೀತಾ ಬಂದಿದೆ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಆಲ್ದೂರ್ ಪ್ರಖಂಡದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಬೃಹತ್ ಶೋಭಾಯಾತ್ರೆ, ಧರ್ಮಸಭೆ ನಡೆಯೋದಿದೆ. ನಾನು ಭಾಗವಹಿಸ್ತಾ ಇದ್ದೀನಿ. ಎಲ್ಲ ಎಲ್ಲ ಹಿಂದೂಗಳು, ದತ್ತ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಈ ಶೋಭಾಯಾತ್ರೆ ಮತ್ತು ಧರ್ಮಸಭೆಯಲ್ಲಿ ಭಾಗವಹಿ ವಹಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ಹಿಂದೂ ಸಮಾಜ ಒಟ್ಟಾಗುವಂಥ ಏಕತೆಯ ಒಂದು ಸಂದೇಶ ಕೊಡೋ ದೃಷ್ಟಿಯಿಂದ ಶಕ್ತಿಯ ಪ್ರದರ್ಶನದ ಅವಶ್ಯಕತೆ ಇದೆ. ಸೊ ಇವತ್ತು ದೇಶದಲ್ಲಿ ನಡೀತಾ ಇರುವಂತಹ ಹಿಂದೂ ದ್ರೋಹಿಗಳ ಅಟ್ಟಹಾಸ, ಹಿಂದೂಗಳ ಮೇಲೆ ಅತ್ಯಾಚಾರ, ಸೊ ಈ ಎಲ್ಲದರ ವಿರುದ್ಧ ಇವತ್ತು ಈ ದತ್ತಮಾಲಾ ದತ್ತಾತ್ರೇಯ ಜಯಂತಿಯ ನಿಮಿತ್ತವಾಗಿ ಆ ಶೋಭಾಯಾತ್ರೆ ಮತ್ತು ಧರ್ಮಸಭೆಯಲ್ಲಿ ಹಿಂದೂಗಳ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದ ಬಿಟ್ಟು ನಾವೆಲ್ಲ ಒಂದು ಅನ್ನುವಂಥ ಭಾವನೆಯ ಸಂದೇಶವನ್ನು ಕೊಡೋಗೋಸ್ಕರನೇ ಧರ್ಮಸಭೆಯಲ್ಲಿ ಮತ್ತು ಶೋಭಾಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತನ್ನುವಂಥದ್ದು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.